ನಮಸ್ಕಾರ ಸ್ನೇಹಿತರೆ, ರೈಲ್ವೆಯಲ್ಲಿ ಕೆಲಸ ಮಾಡಬೇಕೆಂದು ಆಸೆ ಇರುವ ತುಂಬ ಅಭ್ಯರ್ಥಿಗಳಿಗೆ RRB ಅಧಿಕೃತ ಅಧಿಸೂಚನೆಯ ಮೂಲಕ ರೈಲ್ವೆ ನಿಗಮ ಮಂಡಳಿಯಿಂದ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಆಹ್ವಾನಿಸಿದೆ. ಟೋಟಲ್ ಪೋಸ್ಟ್ಗಳ ಸಂಖ್ಯೆ, ಕ್ವಾಲಿಫಿಕೇಷನ್ ಎಲ್ಲ ವಿವರಣೆಯೊಂದಿಗೆ ತಿಳಿಸುತ್ತಾ ಹೋಗುತ್ತೇನೆ. ಹಾಗೂ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು ರೈಲ್ವೆ ನೇಮಕಾತಿ ಮಂಡಳಿ RRB. Total ಪೋಸ್ಟ್ಗಳ ಸಂಖ್ಯೆ 7951. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಪೋಸ್ಟ್ ಹೆಸರು ಜೂನಿಯರ್ ಇಂಜಿನಿಯರ್ ಮತ್ತು ಕೆಮಿಕಲ್ ಸೂಪರ್ವೈಸರ್. ಮತ್ತು ಪೋಸ್ಟ್ಗಳ ಸಂಖ್ಯೆ ನೋಡುವುದಾದರೆ, ಪೋಸ್ಟ್ ಹೆಸರು ರಾಸಾಯನಿಕ ಮೇಲ್ವಿಚಾರಕರು, ಸಂಶೋಧಕರು ಮತ್ತು ಮೆಟಲರ್ಜಿಕ್ ಮೇಲ್ವಿಚಾರಕರು ಮತ್ತು ಸಂಶೋಧಕರು. ಪೋಸ್ಟ್ಗಳ ಸಂಖ್ಯೆ 17. ಮತ್ತು junior engineer, depot material superintendent ಮತ್ತು ಕೆಮಿಕಲ್ ಮತ್ತು ಮೆಟಲರ್ಜಿಕಲ್ ಅಸಿಸ್ಟೆಂಟ್. ಟೋಟಲ್ ಪೋಸ್ಟ್ಗಳ ಸಂಖ್ಯೆ 7934. Qualification chemical supervisor research and metallurgical supervisor research. ಇದಕ್ಕೆ qualification degree in chemical technology, metallurgy engineering. ಹಾಗೂ junior engineer, depot material superintendent and chemical and metallurgical ಅಸಿಸ್ಟೆಂಟ್ಗೆ diploma, BSc ಅಥವಾ ಡಿಗ್ರಿ. ಹಾಗೂ ವಿಡಿಯೋನ ಕೊನೆಯಲ್ಲಿ ಯಾವ ಯಾವ ಪೋಸ್ಟ್ಗೆ ಯಾವ ಯಾವ ಕ್ವಾಲಿಫಿಕೇಷನ್ ಎಂದು ವಿವರಣೆಯೊಂದಿಗೆ ಹಾಕಿರುತ್ತೇನೆ. ವಿಡಿಯೋನ ಎಂಡಲ್ಲಿ ನೋಡಿ. ಹಾಗೂ ಏಜ್ ಲಿಮಿಟ್ ನೋಡುವುದಾದರೆ ಕನಿಷ್ಠ 18 ವರ್ಷ, ಗರಿಷ್ಠ 36 ವರ್ಷ. ವಯೋಮಿತಿ ಸಡಿಲಿಕೆ ನೋಡುವುದಾದರೆ SC ST ಕ್ಯಾಂಡಿಡೇಟ್ಸ್ಗೆ 5 ವರ್ಷ, OBC ಕ್ಯಾಂಡಿಡೇಟ್ಸ್ಗೆ 3 ವರ್ಷ, PWBD, UR and EWS ಕ್ಯಾಂಡಿಡೇಟ್ಸ್ಗೆ 10 ವರ್ಷ, PWBD, OBC, NCL ಕ್ಯಾಂಡಿಡೇಟ್ಸ್ಗೆ 13 ವರ್ಷ, PWBD SC/ST ಕ್ಯಾಂಡಿಡೇಟ್ಸ್ಗೆ 15 ವರ್ಷ. ಅಪ್ಲಿಕೇಶನ್ ಫೀ ನೋಡುವುದಾದರೆ SC, ST, ex serviceman, female, transgender, minorities, EBC ಕ್ಯಾಂಡಿಡೇಟ್ಸ್ಗೆ 250 ರು, ಆಲ್ ಅದರ್ ಕ್ಯಾಂಡಿಡೇಟ್ಸ್ಗೆ 500 ರು. ಪೇಮೆಂಟ್ ವಿಧಾನ ಆನ್ಲೈನ್. ಮತ್ತು ಸ್ನೇಹಿತರೆ, ಸೆಲೆಕ್ಷನ್ ಪ್ರೊಸೆಸ್ ನೋಡುವುದಾದರೆ computer based test, document verification and medical examination. ಸ್ನೇಹಿತರೆ, ಪ್ರಮುಖ ದಿನಾಂಕಗಳು ನೋಡುವುದಾದರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 30 ಜುಲೈ 2024. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಮತ್ತು ಶುಲ್ಕವನ್ನು ಪಾವತಿಸಲು ಕೊನೆಯ ದಿನಾಂಕ 29 ಆಗಸ್ಟ್ 2024. ಮಾರ್ಪಾಡು ಶುಲ್ಕದ ಪಾವತಿಯೊಂದಿಗೆ ಅರ್ಜಿ ನಮೂನೆಯಲ್ಲಿ ತಿದ್ದುಪಡಿಗಳಿಗಾಗಿ ಮಾರ್ಪಾಡು ವಿಂಡೋ ದಿನಾಂಕಗಳು 30ನೇ ಆಗಸ್ಟ್ 2024ರಿಂದ 8ನೇ ಸೆಪ್ಟೆಂಬರ್ 2024. ಹಾಗೂ ಸ್ನೇಹಿತರೆ, ಇದು ಯಾವ ಯಾವ ಪೋಸ್ಟ್ಗೆ ಯಾವ ಯಾವ ಕ್ವಾಲಿಫಿಕೇಷನ್ ಎಂದು ವಿವರಣೆಯೊಂದಿಗೆ ಇದೆ. ನೀವು ಬೇಕಾದರೆ ಸ್ಕ್ರೀನ್ಶಾಟನ್ನು ತೆಗೆದುಕೊಳ್ಳಿ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿಯನ್ನು ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you.